ನಮ್ಮ ಸುದೀಪ್ದು, ದರ್ಶನ್ದು, ನಮ್ಮ ಧ್ರುವ ಸರ್ಜನ್ದು, ನಮ್ಮ ಗಣೇಶ್ದು, ಉಪೇಂದ್ರ ಅವ್ರು ಅವರೆಲ್ಲ ಬರಲಿಲ್ಲ ಅಂದ್ರೆ ಮತ್ತೆ ನಾವು ಹೋಗೋದೆ ಮನೆಗೆ ಬಾಗ್ಲಾಕೊಂಡು. ಅವರೇ ತಾನೇ ನಮ್ಮ ಆಸ್ತಿ. ನಮ್ಮ ಯಶ್ ಆಸ್ತಿ ಆಯ್ತಾನೋ ಇಲ್ವೋ, ಅವರಂತೂ ಆಸ್ತಿ ನಮಗೆ. ಯಶ್ ಅವನೇ ಅಥವಾ ನಮ್ಮ ರಾಧಿಕಾ ಅವಳೆ, ಅವೆಲ್ಲ ಪಕ್ಕಕ್ಕೆ ಇಟ್ಬಿಟ್ಟು ನಮ್ಮ ಕೆಲಸ ಏನು ಬಂದಿದ್ದೀವಿ ತಾನೇ ಮಾಡಬೇಕು. ಒಂದು ಮಾಡ್ತಾನೆ, ಎರಡು ಮಾಡ್ತಾನೆ, ಮೂರು ಮಾಡ್ತಾನೆ, ಇದೇನಕ್ಕೆ ಬರ್ಬೇಕಿತ್ತು ನೀನು? ಅವ್ರ ಡಿಪೆಂಡೆನ್ಸಿ ಬೇಡ. ಅವ್ರ ಬಾಯಿಂದ ಅವ್ರ ಶಂಕ ಊದ್ಬೇಕು, ಆಗಲೇ ಸೌಂಡ್ ಬರೋದು. ಯಾರೋ ಪಕ್ಕದಲ್ಲಿ ನಿಂತ್ಕೊಂಡು ಶಂಕವು ಅವ್ರಿಗಾಯ್ತು, ನಮ್ಗೇನು ಬಂತು? ನಮ್ಮ ಟಾಕ್ಸಿಕ್ಕಲ್ಲಿ ಮಾಡೋ ಹುಡುಗರು ನಮ್ಮ ಸೆಟ್ಟಲ್ಲಿ ಮಾಡಿದ್ದಾರೆ ಅಲ್ವೇನಪ್ಪ? ನಮ್ಮ ಸೆಟ್ಟಲ್ಲಿ ಮಾಡೋ ಹುಡುಗರು ಟಾಕ್ಸಿಕಲ್ಲಿ ಮಾಡಿದ್ದಾರೆ. ಬಟ್ ಗೊತ್ತಿಲ್ಲ ಒಬ್ರಿಗೊಬ್ರಿಗೆ ಅಮ್ಮ ಮಗನ ಸಿನಿಮಾ ಅಂತ. ಇಷ್ಟೆಲ್ಲ ಮಾಡಿದಾಗ ಒಂದು ಎರಡೆರಡು ಕಾಲು ವರ್ಷ ಅವನಿಗೆ ತೊಂದರೆ ಕೊಡ್ಬೇಕು. ಈಗ ಒಂದು ಎರಡು ತಿಂಗಳಿಂದ ಕೊಡೋ ತೊಂದರೆನೇ ಸಾಲದ. ಅವ್ರ ಮಾ ಬೇಕಿತ್ತ, ಅವ್ರ ಮಗ ದುಡಿತಾ ಇದ್ದ, ಈ ಥರದ್ದೆಲ್ಲ ಮಾತಾಡ್ತಾರೆ. ಬಟ್ ಕೆಲಸ ಮಾಡಿದೀವಿ, ಧೈರ್ಯವಾಗಿ ಕೂತಿದೀವಿ. ನಮ್ಮ ಚರಿ ಇದ್ದಾನಲ್ಲ ಮೊಮ್ಮಗ, ಅವ್ನು ಎಲ್ಲೂ ಮಾವನ ಹೆಸ್ರು ಹೇಳಂಗಿಲ್ಲ. ಅವನು ಹೇಳ್ದೆ ಏಟ್ ಕೊಡ್ತೀನಿ ನಾನು. ಅವಾಗ ಏನಾಗ್ಬಿಡುತ್ತೆ, ಯಶಸ್ರು ಅಂದರೆ ಅವ್ರ ಮಗನ ಹೆಸ್ರು ಹೇಳಿದ್ರೆ ಎಲ್ಲ ಮಾಡ್ಕೊಡ್ತಾರೆ ಅಂತ ಬಂದ್ಬಿಡೋದು. ಈಗ ಅದಿಲ್ಲೇ ಇಲ್ಲ, ಅದಿಲ್ವಲ್ಲ. ಸಿನಿಮಾ ಹೋಗ್ತಾ ಹೋಗ್ತಾ ತಗೊಳತ್ತೆ. ಒಂದೇ ದಿನ, ಒಂದೇ ಗಂಟೆ, ಒಂದೇ ನಿಮಿಷದಲ್ಲಿ ಸಿನಿಮಾ ಆಗಲ್ಲ.
ನೈಸ್. ಎಸ್ ಸಿನಿಮಾ ಒಂದಷ್ಟು ಮಾತಾಡಬೇಕು ಅಂತ ಅಂದಾಗ ಈಗಾಗಲೇ ಗ್ಲಿಮ್ಸ್ ಅಲ್ಲಿ ನಿಮ್ಮ ಕೆಲಸ ಏನು ಅನ್ನೋದನ್ನ ಪ್ರೂವ್ ಮಾಡಿದ್ರೆ, ಅಂಡ್ ಮೇಡಮ್ ಕೂಡ ಹೇಳ್ತಾ ಇದ್ರು ಒಂದಷ್ಟು ಜನ ಹೊಗಳಿದ್ದಾರೆ, ಯಾರು ಕ್ಯಾಮ್ರಾಮನ್ ಅಂತ ಕೇಳ್ತಿದ್ದಾರೆ ಅಂತಂದಾಗ, ಈಗ ಈಗ ನಿಮ್ಮ ಒಂದು ಡೈರೆಕ್ಷನ್ ಕಾಂಬಿನೇಷನ್ ಯಾವ ರೀತಿಯಾಗಿರುತ್ತೆ ಅಂತಂದ್ರೆ, ಸೊ ನಮಗೆ ಕಾಣೋದು ಎಲ್ಲಿ ಅಂತಂದ್ರೆ ಆ ರಿಸಲ್ಟ್ ಸ್ಕ್ರೀನ್ ಮೇಲೆ. ಯಾವ ರೀತಿಯಾಗಿ ನಿಮ್ಮ ಇಬ್ರು ಕಾಂಬಿನೇಷನ್ ವರ್ಕ್ ಆಗುತ್ತೆ ಅಂತ,
ಆಕ್ಚುಲಿ ಮೇಜರ್ ಆಗಿ ಕ್ವಾಲಿಟಿ ಬರಕ್ಕೆ ಒನ್ ಆಫ್ ಡೈರೆಕ್ಟರ್ ಕಾರಣ ಯಾಕಂದ್ರೆ ಯಾಕಂದ್ರೆ ನಾವು ಸ್ಟಾರ್ಟಿಂಗ್ ಅಲ್ಲಿ ಡಿಸ್ಕಷನ್ ಮಾಡ್ತಾ ಇದ್ದಾಗ ಮಾಡ್ತಾ ಇದ್ರಿ.
ಆ ಕಾಂಬಿನೇಷನ್ ಹೆಂಗ್ ವರ್ಕ್ ಆಗುತ್ತೆ?
ಮತ್ತೆ ಇನ್ನೊಂದೇನಂದ್ರೆ ಅವ್ರು ಮೇಜರ್ ಆಗಿ ಪ್ರೊಡಕ್ಷನ್ ಅವರೇ ನೋಡ್ಕೋತಾ ಇದ್ರು.
ಹ್ಮ್
ಕಂಪ್ಲೀಟ್ ಆಗಿ ನಮ್ದೆಲ್ಲ ಆರು ಗಂಟೆ ಪ್ಯಾಕಪ್ ಆದ್ರೆ ನಾವು ಹೋಗ್ಬಿಡ್ತಿದ್ರು. ಅವ್ರು ಆರು ಗಂಟೆಗೆ ಹೋದ್ರೆ ಅವ್ರು ಫುಲ್ ಎಲ್ಲರಿಗೂ ಪೇ ಮಾಡೋದ್ರಿಂದ ಅದು ಬರೋದ್ರಿಂದ ಎಲ್ಲಾನು ಆಲ್ಮೋಸ್ಟ್ ಡೈರೆಕ್ಟರ್ ನೋಡ್ಕೋತಾ ಇದ್ರು.
ಹ್ಮ್
ಸೊ ಅವಾಗ ನಾವು ಸರ್ ನಾನು ಕ್ವಾಲಿಟಿ ವೈಸ್ ನಾನು ನೋಡ್ಕೋತೀನಿ, ಕಂಟೆಂಟು ಆಕ್ಟಿಂಗ್ ಏನಿದೆ ನೀವು ನೋಡ್ಕೊಂಡು ನಾವಿಬ್ರು ಮಾತಾಡ್ಕೊಂಡಿದ್ರಿ, ಮಾತಾಡ್ಕೊಂಡು ನೀವು ಇದು ಮಾಡಿ ನಾವು ಇದು ಮಾಡ್ತೀವಿ ಅಂತ ಡಿವೈಡ್ ಮಾಡ್ಕೊಂಡ್ರಿ. ಮತ್ತೆ ನಾವು ಏನೇ ಒಂದು ಫಸ್ಟ್ ಆಫ್ ಆಲ್ ಒಂದೊಂದು ವಿಷಯ ಹೇಳಿದ್ರೆ ಒಬ್ಬೊಬ್ರು ಡೈರೆಕ್ಟರ್ ಒಪ್ಕೊಳ್ಳಲ್ಲ, ಇಲ್ಲ ಸರ್ ನಾನು ಹಿಂಗೆ ಬೇಕು ಹಿಂಗೆ ಬೇಕು ಅನ್ನೋರು. ಬಟ್ ಇವರು ಬಂದ್ಬಿಟ್ಟು ಸರ್ ನೀವು ಏನು ಮಾಡ್ತೀರೋ ಮಾಡಿ, ಕಂಪ್ಲೀಟಾಗಿ ನಂಬಿ ಬಿಟ್ಟಿದ್ರು, ಓಕೆ ನೀವು ಮಾಡಿ ಅಂತ ಹೇಳಿದ್ರು. ಸೊ ಅವಾಗ ಕಂಪ್ಲೀಟಾಗಿ ನಾವೇ ಅದನ್ನು ತಗೊಂಡು ಹಿಂಗೆ ಮಾಡೋದಂಗೆ ಒಂದು ಕಾಸ್ಟ್ಯೂಮ್ ಕೂಡ ನಾವಿಬ್ಬರೇ ಪರ್ಚೇಸಿಗೆ ಹೋಗಿದ್ವಿ. ಕಾಸ್ಟ್ಯೂಮ್ ಪರ್ಚೇಸ್ ಮಾಡೋಕ್ಕೂ ನಾವು ಯಾಕಂದ್ರೆ ಹಿಂಗೆ ಕಲರ್ಸ್ ಬೇಕು ಅಂದಮೇಲೆ ಅವರು ಮತ್ತೆ ಅದು ತಪ್ಪಾಗಿ ತಂದು ಔಟ್ಡೋರ್ ಹೋಗಿ ಮತ್ತೆ ರಿಟರ್ನ್ ಬರೋದಲ್ಲ ಬೇಡ ಸರ್, ನಾವೇ ಹೋಗೋಣ, ಶಾಪಿಂಗು ನಾವೇ ಹೋಗೋಣ ಬನ್ನಿ. ಶಾಪಿಂಗ್ ಹೋಗೋದ್ರಿಂದ ಒಂದು ಪೇಂಟು ಈ ರೋಡ್ ಹಿಂಗೆ ಬರ್ಬೇಕಂದ್ರೆ ಎಲ್ಲಾನು ವರ್ಕ್ ಮಾಡಿ ಟೋಟಲಾಗಿ ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಈ ಕ್ವಾಲಿಟಿ ಬರೋದಕ್ಕೆ ಅವರೇ ಮೇಜರ್ ರೀಸನ್. ಯಾಕಂದರೆ ಅವರು ನಮ್ಗೆ ಆ ಸಾಥ್ ಕೊಟ್ಟರೆ ಮಾತ್ರನೇ ಇಲ್ಲ, ಯಾಕಂದ್ರೆ ನಮ್ಗೆ ಪ್ರೊಡಕ್ಷನ್ ಗೊತ್ತಿಲ್ಲ, ಏನೂ ಗೊತ್ತಿಲ್ಲ, ಒಂದು ಅವ್ರೊಬ್ಬರನ್ನೇ ನಂಬ್ಕೊಂಡು ಓವರ್ ಆಲ್ ಇಡೀ ಕ್ರೂ ನಾವು ನಿಂತಿದ್ವಲ್ಲ. ಸೊ ಅವಾಗ ಅದರಿಂದ ಚೆನ್ನಾಗಿ ವರ್ಕ್ ಆಯಿತು. ಸೊ ಎಲ್ಲ ಫೈನಲ್ ಔಟ್ಪುಟ್ ತುಂಬ ಚೆನ್ನಾಗಿ ಬಂದಿದೆ. ನೋಡ್ಬೇಕು ಇನ್ನೇನಾಗುತ್ತೆ.
ಹೇಳ್ತಾ ಇದ್ರು ಒಂದ್ ಕಡೆ ಯಾವ್ದೋ ಒಂದು ಇದಕ್ಕೆ ನನ್ ಕೈಯಾರೆ ಬೇಕಾದ್ರೆ ದುಡ್ಡು ಹಾಕ್ಬಿಡ್ತೀನಿ ಮಾಡ್ಬಿಡೋಣ ಅಂತ.
ಹಾಂ ಹೌದು, ಅದು ಗ್ರೇಡಿಂಗ್ಗೆ, ಅದು ಕಲರ್ ಗ್ರೇಡಿಂಗ್ ಎಲ್ಲ ಆಕ್ಚುಲಿ ಶೂಟ್ ಎಲ್ಲ ಮುಗಿಸಿದ್ವಿ, ಕಂಪ್ಲೀಟಾಗಿ ಮುಗಿಸಿದ್ವಿ. ನಮ್ಗೆ ಏನಂದ್ರೆ ಗ್ರೇಡಿಂಗ್ ಇಲ್ಲಿ ಮಾಡ್ಸೋಣ ಅನ್ನೋ ಒಂದು ಐಡಿಯಾ ಇತ್ತು ನನಗೆ, ಅದನ್ನ ಎಕ್ಸ್ಪ್ಲೇನ್ ಮಾಡಿದ್ದು. ಬಟ್ ಅಲ್ಲಿ ಸ್ವಲ್ಪ ಕಾಸ್ಟ್ ವೈಸ್ ಜಾಸ್ತಿ ಇತ್ತು. ಸೊ ಏನಂದ್ರೆ ಬಟ್ ಆಕ್ಚುಲಿ ಆ ಕಾಸ್ಟ್ ಒಂದೊಂದು ಪ್ರೊಡಕ್ಷನ್ ಕೊಡಲ್ಲ, ಇಷ್ಟೇ ಅಂತ ಮಿನಿಮಮ್ ಇಟ್ಟಿರ್ತಾರಲ್ಲ. ಸೊ ಬಟ್ ನನಗೆ ಅಲ್ಲೇ ಯಾಕಂದ್ರೆ ಶೂಟ್ ತುಂಬ ಚೆನ್ನಾಗಿದೆ, ಕಲರ್ ವೈಸು ಬ್ಯಾಕ್ಗ್ರೌಂಡ್ ವೈಸು ಎಲ್ಲನೂ ಪ್ರಾಪರಾಗಿ ಪೇಂಟ್ ಮಾಡಿ ಇದೇ ಕಲರ್ ಓವರ್ ಆಲ್ ಒಂದು ಫೋರ್ ಫೈವ್ ಕಲರ್ಸ್ ಬಿಟ್ಟು ಬೇರೆ ಕಲರ್ಸೇ ಇರಲ್ಲ, ಆ ಥರ ಕಲರ್ ಪ್ಯಾಲೆಟ್ ಮಾಡಿ ಪ್ರಾಪರಾಗಿ ಮಾಡಿದ್ದೀವಿ. ಸೊ ಅದು ಮಾಡಾದ್ಮೇಲೆ ಆ ಗ್ರೇಡಿಂಗ್ ವಿಷಯಕ್ಕೆ ಹೋಗಿ ಅಲ್ಲೇನಾದ್ರೂ ಡಿಸ್ಟರ್ಬ್ ಆಗ್ಬಿಟ್ರೆ ಅದು ಮಾಡಿರೋದೆಲ್ಲ ವೇಸ್ಟ್ ಆಗ್ಬಿಡುತ್ತಲ್ಲ ಅನ್ನೋದಕ್ಕೆ, ಇಲ್ಲ ಇದು ಯಾವುದೇ ಕಾರಣಕ್ಕಾದ್ರೂ ಇದ್ರಲ್ಲಿ ಮಾತ್ರ ಡಿಸ್ಟರ್ಬ್ ಮಾಡೋದು ಬೇಡ, ಪ್ರೊಡಕ್ಷನ್ ಸೈಡ್ ಎಷ್ಟು ಕೊಡ್ತಾರೋ ಕೊಡಲಿ, ನಾನು ಬೇಕಾ ಮಾಡ್ತೀನಿ, ಬೇಕಾದ್ರೆ ನೀವು ಕೊಡಿ, ಎಲ್ಲ ಸರಿ ಮಾ ನಾವು ಮಾಡೋಣ, ಯಾವುದೇ ಕಾರಣಕ್ಕೆ ಇದು ಬಿಟ್ಕೊಡೋದು ಬೇಡ ಅಂತಾರೆ. ಸೊ ಇವಾಗ ಗ್ರೇಡಿಂಗ್ ಬಗ್ಗೆನೂ ತುಂಬ ಚೆನ್ನಾಗಿ ಮಾಡಿದೆ, ಎಲ್ಲರೂ ಕಲರ್ ಗ್ರೇಡಿಂಗ್ ಚೆನ್ನಾಗಿದೆ ಅಂತ. ಸೊ ಆಮೇಲೆ ಫೈನಲಿ ಇವ್ರ ಕಡೆಯಿಂದ ಇಲ್ಲ ಒಂದೇ ಕಾಲೇ ಮಾತಾಡಿದೆ, ಒಂದು ಟೆನ್ ಮಿನಿಟ್ಸ್ ಬಿಟ್ಟು ಅವರೇ ಫೋನ್ ಮಾಡಿದ್ರು, ಇಲ್ಲ ಸರ್ ಆ ಬಜೆಟ್ ಓಕೆ ಅಂತೆ ಪ್ರೊಡಕ್ಷನ್. ಓಕೆ ಸರ್, ಯಾರು ಸರ್ ಅವರು ಅನ್ಕೊಂಡು ಸುಮ್ಮನೆ. ಹೌದು.
ಈಗ ನೀವು ಪ್ರೊಡಕ್ಷನ್ ಮಾಡಬೇಕು ಅಂತಂದಾಗ ಈಗ ಡೈರೆಕ್ಟರ್ನ ಫುಲ್ಲು ಡೈರೆಕ್ಟರ್ನೇ ನಂಬಿದ್ದೀರಾ ನೀವು, ಏನೇ ಇದ್ರು ಡೈರೆಕ್ಟರ್ ಮೇಲೆ ಹಾಕಿದ್ದೀರಾ. ಅಂಡ್ ಒನ್ ಯಾಕೆ ಯಾರಿಗೂ ಗೊತ್ತಾಗಬಾರ್ದು ಅಂತ ಅನ್ಕೊಂಡಿದ್ದೆ ಯಾಕೆ?
ಅಂದರೆ ನನಗೆ ನೋಡಿ ಈಗಲೇ ಎಷ್ಟೂ ಸುದ್ದಿ ಮಾಡ್ತಾ ಇದ್ದಾರೆ, ಈಗಲೇ ಅವರಮ್ಮ ಬೇಕಿತ್ತ, ಅವ್ರ ಮಗ ದುಡಿತಾ ಇದ್ದ, ಈ ಥರದ್ದೆಲ್ಲ ಮಾತಾಡ್ತಾರೆ. ಬಟ್ ಕೆಲಸ ಮಾಡಿದ್ದೀವಿ, ಧೈರ್ಯವಾಗಿ ಕೂತಿದ್ದೀವಿ, ಕ್ಲಿಯರಾಗಿ ಕೆಲಸ ಮುಗಿಸ್ಬಿಟ್ಟಿದ್ದೀವಿ. ಆಮೇಲೆ ಜನ ತಗೊಳ್ಳೋದು ಬಿಡೋದು ಅವರು ಅವರು ಗಿಫ್ಟ್, ಅದು ನಮಗೆ ಕೊಟ್ಟರೆ ಗಿಫ್ಟ್. ಮಾಡೋಕ್ಕೆ ಮುಂಚೆನೇ ಸುದ್ದಿ ಮಾಡಿಬಿಟ್ರೆ ಇವ್ರು ಯಾಕೆ ಬರ್ತಾವ್ರೆ, ಇವ್ರಿಗೆ ಲೇಡೀಸಿಗೆ ಗೊತ್ತಾ, ಇವ್ರಿಗೆ ಕೆಲಸ ಇತ್ತಾ, ಇವ್ರಿಗೆಲ್ಲ ಪ್ರಶ್ನೆ ಬರುತ್ತೆ. ಆಮೇಲೆ ಯಶ್ಗೂ ಎಲ್ಲ ಒಂದು ಕಡೆ ಡಿಸ್ಟರ್ಬ್ ಆಗುತ್ತೆ. ಇದು ಈಗಲೂ ಡಿಸ್ಟರ್ಬೇ ಅವನಿಗೆ, ಆಯ್ತಾಯ್ತು, ಈಗೇನು ಬಿಡ್ತಾ ಇಲ್ಲ ಅವರು. ಆದರೆ ಕೆಲಸ ಮಾಡಿದ್ದೀವಿ, ಇನ್ನು ಮುಂದಿನ ತಿಂಗಳಲ್ಲಿ ಸಿನಿಮಾ ಬರುತ್ತೆ, ಎಸ್ ಆರ್ ನೋ ಹೇಳ್ತೀವಿ, ಇದು ಬಿಡ್ತೀವಿ, ಬೇರೆ ಇನ್ನೊಂದಕ್ಕೆ ಹೋಗ್ತಾ ಇರ್ತೀವಿ, ಅಷ್ಟೇ ಕೆಲಸ. ಆದರೆ ಇಡೀ ಎರಡು ವರ್ಷ ಆಯಿತು ನಮ್ಮ ಸಿನಿಮಾ ಶುರುವಾಗಿ, ಅಕ್ಟೋಬರ್ ಬಂದರೆ ಎರಡು ವರ್ಷದಲ್ಲಿ ಪ್ರಿಪ್ರೇಷನ್ ಒಂದು ವರ್ಷ, ಒಂದು ವರ್ಷ ಒಂದು ಆರು ಎಂಟು ತಿಂಗಳು ಇವರಿಗೆ ಇವ್ರಿಗೆ ಮುಂಚೆನೂ ಪ್ರಿಪ್ರೇಷನ್ ಆಗಿತ್ತು. ಅಷ್ಟೆಲ್ಲ ಮಾಡಿದಾಗ ಒಂದು ಎರಡು ಎರಡು ಕಾಲು ವರ್ಷ ಅವನಿಗೆ ತೊಂದರೆ ಕೊಡಬೇಕಾ? ಈಗ ಒಂದು ಎರಡು ತಿಂಗಳಿಂದ ಕೊಡೋ ತೊಂದರೆನೇ ಸಾಲದ. ಅವನು ತುಂಬ ದೊಡ್ಡ ಜಾಗದಲ್ಲಿರುವಾಗ ನಮಗೆ ಯಾವುದ್ರಲ್ಲೂ ತೊಂದರೆ ಕೊಡಲ್ಲ ನಾವು ಅವನಿಗೆ, ಆ ಥರನೇ ಬೆಳೆಸಿರೋದು ಮೊದಲಿಂದ. ಹಾಗಾಗಿ ಅವನ ದೃಷ್ಟಿಯಿಂದನೇ ಜಾಸ್ತಿ ನಾನು ಪಬ್ಲಿಸಿಟಿ ಮಾಡೋಕ್ಕೆ ಹೋಗಿಲ್ಲ. ಅವನಿಗೆ ಸುಮ್ಮನೆ ಜನ ಬಂದು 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 ಆಮೇಲೆ ನೆಗೆಟಿವ್ ಬೇಗ ಹೇಳ್ತಾರೆ. ನಮ್ಮನೆಯವ್ರು ನೆಗೆಟಿವ್ ಎಷ್ಟು ತಗೊಳ್ಳಲ್ಲ, ನಾನು ತಗೊಳ್ಳಲ್ಲ, ನಮ್ಮ ನಮಗೆಲ್ರಿಗೂ ಗೊತ್ತು. ಬಟ್ ಕೆಲವರು ನಮ್ಮ ಸುತ್ತ ಇರೋರು ಇರ್ತಾರಲ್ಲ, ಅಯ್ಯೋ ಅಮ್ಮ ಇದು ಬೇಕಾ ಅದು ಬೇಕು, ಕೆಲವ್ರಿಗೆ ನಮ್ಮಷ್ಟು ಸ್ಟ್ರಾಂಗ್ ಇರಲ್ಲ ಜನ. ನಾವು ದಿನಾ ಒಂದು ಗಾದೆ ಹೇಳ್ತಾರಲ್ಲ ನಮ್ಮ ಕನ್ನಡ, ದಿನ ಸಾಯೋರುಗಳವರು, ಇದು ಇದ್ದಿದ್ದೇ ಕತೆ ಅಂತ ಅಭ್ಯಾಸ ಆಗ್ಬಿಟ್ಟಿದ್ದೀವಿ. ಬಟ್ ಈ ಹೊಸ್ದಾಗಿರ್ತಾರಲ್ಲ ಅವ್ರಿಗೆಲ್ಲ ಗೊತ್ತಾಗಲ್ಲ, ಅದಕ್ಕೆ ಈ ಬೇಡ ಡಿಸ್ಟರ್ಬ್ ಆಗ್ತಾರೆ. ಆಮೇಲೆ ದೊಡ್ಡ ಪ್ರೊಡಕ್ಷನು, ಇವ್ರು ದುಡ್ಡು ಕೊಡ್ತಾರೋ ಕೊಡಲ್ವೋ ಏನೋ ಒಂದು ಹೇಳ್ಬಿಡ್ತಾರೆ, ಇಂಥವ್ರಿಗೆ ಕಷ್ಟ ಆಗುತ್ತೆ, ಆಮೇಲೆ ನೆಗೆಟಿವ್ ಸ್ಟಾರ್ಟ್ ಆಗುತ್ತೆ ಅಂತ ಅಷ್ಟೇ. ಕೆಲಸ ಮಾಡಿದ್ವಿ, ನೆಕ್ಸ್ಟ್ ಪ್ರೊಡಕ್ಷನಿಂದ ಇವ್ರಿಗೂ ಗೊತ್ತು ನಮಗೂ ಗೊತ್ತು, ಬರ್ತಾರೆ ಕೆಲಸ ಮಾಡ್ತಾರೆ. ಅಲ್ಲ ಅಂದ್ರೂ ನಾವು ಮಾಡ್ತೀವಿ ಬಿಡಿ. ಈಗ ಒಂದಕ್ಕೆ ನಿಂತ ಮೇಲೆ ಮಳೆ ನೀರಿಗೆ ಇಳಿಬೇಕಾದ್ರೆ ಚಳಿ ನೋಡಿ ಎದ್ರಕೊಂಡು ಇಳಿಬಾರ್ದು, ಇಳಿದಿದ್ದೀವಿ ಈಜ್ತೀವಿ ಅನ್ನೋ ತಾಕತ್ತಿದ್ರೆ ಇಳಿಬೇಕಲ್ವಾ, ಅದೆಲ್ಲ ನಮಗೆ ಗೊತ್ತು. ಇವ್ರಿಗೆಲ್ಲ ಏನು ಪಾಪ, ಹಂಗಾಗಿ ಬೇರೆ ಯಾರಿಗೂ ನಮ್ಮಿಂದ ತೊಂದರೆ ಆಗಬಾರ್ದು ಅಂತ ಹೇಳಿ ಅಷ್ಟೇ. ರಾಜು ಅವರು ಡೈರೆಕ್ಟ್ರು ಮಾತ್ರ ಅದರಲ್ಲಿ ತುಂಬ ಕೋಪ್ರೇಷನ್ ಮಾಡಿದ್ರು. ಅವ್ರಿಗೆ ನಾನು ಒಂದು ಪಾಯಿಂಟಲ್ಲಿ ಹೇಳಿದ ತಕ್ಷಣ ಗೊತ್ತು ಅವ್ರಿಗೆ, ನಾನು ಹೇಳಿದೆ ನೋಡಪ್ಪ ಇದು ಗೊತ್ತಲ್ಲ ನಮ್ಮ ಬಾಸ್ಗೆ ಏನು ಎಫೆಕ್ಟ್ ಆಗಬಾರ್ದು, ಅವ್ರು ಮಾಡಿರೋ ಹೆಸ್ರನ್ನ ಇನ್ನೂ ನಾವು ಗಳಿಸ್ಕೊಂಡು ಹೋಗ್ಬೇಕು. ಈಗ ಪರವಾಗಿಲ್ಲಪ್ಪ ಅವ್ರ ತಾಯಿನೂ ಒಂದು ಪ್ರೊಡಕ್ಷನ್ ಬಂದು ನಾಲ್ಕು ಜನ ಕೆಲಸ ಕೊಟ್ಟರು ಅಂದರೆ ಓ ಹೋಗ್ಲಿ, ಅವ್ನು ಯಾವಾಗಲೂ ನನ್ನ ಬಗ್ಗೆ ನಂಬಿಕೆ, ಅವನ ಬಗ್ಗೆ ನನಗೆ ಹೆಂಗಿದೆಯೋ ನನ್ನ ಬಗ್ಗೆ ಅವನಿಗೂ ಇದೆ, ಅಮ್ಮ ಏನೋ ಮಾಡ್ತಾರೆ ಬಿಡು ಅಂತ. ಬಟ್ ಈ ಥರ ಎಲ್ಲ ಬಂದಾಗ ನಿಮ್ಗೆ ಯಾಕಮ್ಮ ಆರಾಮಾಗಿ ಮನೇಲಿ ಇರ್ರಮ್ಮ, ನಾವು ಫೇಸ್ ಮಾಡ್ತೀವಿ ನಿಮ್ಗೆ ಯಾಕೆ ಅಂತ ಹೇಳೋದು ಉಂಟಲ್ಲ ಯಾವ ಮಕ್ಕಳಾದರೂ. ಈಗ ನೀವು ತಗೊಳ್ಳೋ ಕಷ್ಟ ನಿಮ್ಮ ತಾಯಿ ಕೊಡೋಕೆ ಇಷ್ಟಪಡಲ್ಲ, ಆ ಥರ ಹೇಳ್ತಾರೆ. ಬಟ್ ಆ ಒಂದು ಉದ್ದೇಶ ಬಿಟ್ಟರೆ ಬೇರೆ ಏನೂ ಇಲ್ಲ ನಮಗೆ. ದುಡ್ಡಲ್ಲಾಗಲಿ ಇನ್ನೊಂದರಲ್ಲಾಗಲಿ ಏನು ಕಮ್ಮಿ ಜಾಸ್ತಿ ಏನೂ ಬರಲ್ಲ ಅಲ್ಲಿ.
ಕೆಲಸ ಮಾಡಬೇಕು ಅಂತ ಹೊರಟಾಗ ಹತ್ತು ರೂಪಾಯಿ ಜಾಸ್ತಿ ಆದರೂ ಕ್ವಾಲಿಟಿ ಕೊಡಬೇಕು ಅಂತಲೇ ಥಿಂಕ್ ಮಾಡಬೇಕು. ದೇವ್ರಿಗೆ ಮತ್ತೆ ವಾಪಸ್ ಕೊಡ್ತಾನಂತೆ, ಅದೆಲ್ಲೂ ಹೋಗಲ್ಲ, ಬರುತ್ತೆ. ಒಂದು ದಿನ ಹೋಗ್ಬೋದು, ಎರಡು ದಿನ ಹೋಗ್ಬೋದು, ಬಂದೇ ಬರುತ್ತೆ. ಕಾಯಬೇಕು, ಆ ಕಾಯ ತಾಳ್ಮೆ ಇರಬೇಕು. ಇವತ್ತು ಹಾಕಿ ನಾಳೆಗೆ ದುಡ್ಡು ಬರಬೇಕು ಅಂದ್ರೆ ಸಿನಿಮಾಲಿ ಬರಲ್ಲ. ಕೆಲಸನೂ ಮಾಡಬೇಕು, ಬರ್ದೇನೂ ಇರ್ಬೋದು, ಇದೆಲ್ಲ ರೆಡಿಯಾಗೇ ಬರಬೇಕು.
ಈಗ ಡೈರೆಕ್ಟ್ ಹೆಂಗ್ ಪರಿಚಯ ಆದ್ರು ನಿಮ್ಗೆ? ಹೆಂಗೆ ಬಂದ್ ಕತೆ ಒಪ್ಸಿದ್ರು ನಿಮ್ಗೆ?
ಡೈರೆಕ್ಟ್ರು ನಂಗೆ ಮುಂಚೆಯಿಂದ ಗೊತ್ತಿತ್ತು, ಒಂದು ಒಂದು ವರ್ಷ ಎರಡು ವರ್ಷದಿಂದ ಹಿಂಗೆ ಬರ್ತು.
ಗೊತ್ತಿದ್ರು, ಓಕೆ.
ತುಂಬ ಜನ ಡೈರೆಕ್ಟ್ರು ಗೊತ್ತು ನನಗೆ, ನಮ್ಮ ಪವನ್ ಒಡೆಯರ್ ಗೊತ್ತು, ನಮ್ಮ ಆನಂದ್ ರಾಮ್ ಗೊತ್ತು, ಎಲ್ಲರೂ ಗೊತ್ತಲ್ಲ, ಅದೇ ಥರ ಇವರು ಗೊತ್ತಿದ್ರು. ಬಟ್ ನನ್ನ ಆಯ್ಕೆ ಏನಂದರೆ, ದೊಡ್ಡ ದೊಡ್ಡ ಡೈರೆಕ್ಟ್ರು ಕೊಟ್ಟರು, ಇವ್ರ ಮಗನ ಸಪೋರ್ಟ್ ತಗೊಂಡ್ರು, ಇವ್ರಿಗೆ ಮಗ ಇದ್ದರು ಬಂದರು, ಅದಲ್ಲ, ಹೊಸ ಟೀಮು ಕೆಲಸ ಮಾಡ್ತಾರೆ ಅಂತ ಪ್ರೂವ್ ಮಾಡಬೇಕು. ನನ್ನ ಕ್ವಾಲಿಟಿ ನಾನು ಚೆಕ್ ಮಾಡ್ಕೋಬೇಕಲ್ಲ. ಇದು ಯಶದಾಗ್ಬಿಡುತ್ತೆ. ನಾನು ಅವ್ರ ಕಡೆಯಿಂದ ಬಂದರೆ ಯಶ್ ರೆಕಮೆಂಡಿಂದ ಬಂತು, ಯಶ್ ಕ್ಯಾಮ್ರಾಮೇನ್ ಬಂದರು, ಅವೆಲ್ಲ ಬೇಡವಲ್ಲ. ಎಲ್ಲ ನಾನೇ ಸ್ವಂತಕ್ಕೆ ಮಾಡಬೇಕು. ಅದನ್ನೆಲ್ಲ ನಾವೇ ಟೀಮು. ಒಬ್ಬರು ಒಂದು ಒಂದು ಅಡ್ಡ ಒಂದು ಜಾಗದ್ದು ಒಂದು ಬಾಡಿಗೆ ತಗೋಬೇಕಾದ್ರೂ ನಮ್ಮ ಯಶಸ್ಸು ಎಲ್ಲೂ ಗೊತ್ತಿಲ್ಲ. ಅವಾಗ ಏನಾಗ್ಬಿಡುತ್ತೆ, ಯಶಸ್ರು ಅಂದರೆ ಅವ್ರ ಮಗನ ಹೆಸ್ರು ಹೇಳಿದ್ರೆ ಎಲ್ಲ ಮಾಡ್ಕೊಡ್ತಾರೆ ಅಂತ ಬಂದ್ಬಿಡೋದು. ಈಗ ಅದಿಲ್ಲೇ ಇಲ್ಲ, ಅದಿಲ್ವಲ್ಲ.
ಈಗ ಕೆಲವೊಂದ್ ಕಡೆ ಈಗ ದೊಡ್ಡ ದೊಡ್ಡ ಬ್ಯಾನರ್ಗಳು ಇಲ್ಲ ಯಾವ್ದೋ ಒಂದು ಬ್ಯಾನರ್ ಹೆಂಗಾಗುತ್ತೆ ಅಂತ ಅಂದ್ರೆ, ದೊಡ್ಡ ದೊಡ್ಡ ಸ್ಟಾರ್ ನಟಗಳ ನಟರನ್ನ ಕರ್ಕೊಂಡ್ಬಂದು ಅವ್ರ ಕಡೆಯಿಂದ ಪ್ರಮೋಷನ್ ಮಾಡ್ಸೋದು, ಟ್ರೈಲರ್ ಲಾಂಚ್ ಮಾಡ್ಸೋದು ಆಯ್ತು ಅಂತಂದ್ರೆ ಜನಗಳು ಬರ್ತಾರೆ, ಅವ್ರ ಫ್ಯಾನ್ಸ್ಗಳು ಬರ್ತಾರೆ ಅನ್ನೋ ಒಂದು ಇದ್ದೇ ಇರುತ್ತೆ. ಸೊ ಹಂಗಾಗಿ ಒಂದಷ್ಟು ದೊಡ್ಡ ದೊಡ್ಡವ್ರನ್ನ ಕರ್ಕೊಂಡ್ ಬರ್ತಾರೆ ಸ್ಟೇಜ್ ಮೇಲೆ. ಬಟ್ ನೀವು ಮನೆಯಲ್ಲೇ ಅಂತ ಒಬ್ರು ಇದ್ರೂ ಕೂಡ ಅವರ ಸಪೋರ್ಟ್ ಹೆಲ್ಪ್ ತಗೊಳ್ಳದೆ ನಾನೇ ಮುಂದೆ ನಿಂತ್ಕೊಂಡು ಸ್ವತಃ ಮಾಡ್ತೀನಿ ಅನ್ನೋ ಅವ್ನ ಅವ್ನ ಕಾನ್ಫಿಡೆನ್ಸ್ ಇದೆಯಲ್ಲ, ಅದು ನಿಜಕ್ಕೂ ಒಂದು ಖುಷಿ ಆಗುತ್ತೆ.
ಕಾನ್ಫಿಡೆನ್ಸ್ ಅಲ್ಲ, ಇಲ್ಲಿ ಕೇಳಿ. ಇವಾಗ ಇವತ್ತು ರಾಗಿ ಮುದ್ದೆ ಮಾಡೋಕ್ಕೆ ಬರಲ್ಲ ನಿಮ್ಮ ಮಿಸಸ್ಗೆ, ನಾನು ಹೇಳ್ಕೊಡ್ತೀನಿ, ಕಲ್ತ್ಕೋಬೇಕು ಅವರು. ನಾನೇ ದಿನ ಹೋಗಿ ಮುದ್ದೆ ಮಾಡ್ಕೊಡೋಕ್ಕಾಗುತ್ತಾ? ಕಲ್ತ್ಕೊಂಡ್ರೆ ತಾನೇ ಅವರು ಓನಾಗಿ ಹೇಳ್ಕೊಟ್ಟಿದ್ದು, ಇವ್ರು ಹೇಳ್ಕೊಟ್ಟಿದ್ದು ನಾನು ಈ ಕೆಲಸ ಕಲ್ತಿದ್ದೀನಲ್ಲ, ನೆಕ್ಸ್ಟ್ ಪಿಕ್ಚರ್ಗೂ ಮಾಡ್ತೀನಿ. ಒಂದಿನ ಎಷ್ಟು ಬರ್ತಾನೆ, ಎರಡು ದಿನ ಬರ್ತಾನೆ, ಮೂರು ದಿನ ಬರ್ತಾನೆ, ನಾನು ಕಲೀಲೇ ಇಲ್ಲ ಅಂದರೆ ಯಶಿದಾನೆ ಅನ್ನೋ ತಾಟ್ ಬಿಟ್ಟು ಕೆಲಸ ಮಾಡಬೇಕು. ಯಾರೇ ಆದರೂ ಅಷ್ಟೇ, ನಮ್ಮ ಮನೇಲಿ ನಾವು ಕಲ್ಸಿದ್ದೀವಿ ಅದು. ಯಾರಿದ್ದಾರೆ, ನಮ್ಮ ಚಿಕ್ಕವನು ನಮ್ಮ ಚರಿ ಇದ್ದಾನಲ್ಲ ಮೊಮ್ಮಗ, ಅವ್ನು ಎಲ್ಲೂ ಮಾವನ ಹೆಸ್ರು ಹೇಳಂಗಿಲ್ಲ. ಅವನು ಹೇಳ್ದೆ ಏಟ್ಕೊಡ್ತೀನಿ ನಾನು, ನೀನು ನಿಂದೆ ಅನ್ನೋ ತೋರಿಸು ಮೊದಲು ಅಂತೀನಿ ನಾನು. ಈಗ ಆಯ್ತಪ್ಪ ಮಾವ ಇದ್ದಾನೆ, ಮಾವ ಎಷ್ಟು ಮಕ್ಳು ಹಾಳಾಗಿಲ್ಲ ಹಂಗೆ, ಎಷ್ಟು ಮನೇಲಿ ಹಾಳಾಗಿಲ್ಲ ಹೇಳಿ, ಒಂದು ಉದಾಹರಣೆ ಹೇಳಿ. ಇವಾಗ ಎಲ್ಲೋ ಇರೋ ದುಡ್ಡು ತಂದು ತಿನ್ನೋದು ಹೆಂಗಿದೆ, ನಾವು ಕಷ್ಟಪಟ್ಟು ದುಡ್ಡು ತಿನ್ನೋದು ಹೆಂಗಿದೆ. ಈಗ ಎಷ್ಟು ದುಡ್ಡು ತಂದ್ಬಿಟ್ಟು ಸಿನಿಮಾ ಮಾಡೋದು ಅನ್ನೋದು ಓಕೆ, ಆದರೆ ಕ್ವಾಲಿಟಿ ಕೊಡಲಿಲ್ಲ ಅಂದರೆ ಎಷ್ಟಿಗೆ ಎಷ್ಟು ಎಫೆಕ್ಟ್ ಆಗುತ್ತೆ. ಆಮೇಲೆ ನಂದೇನು? ಯಾವತ್ತೂ ಇದನ್ನು ಮಾಡಬಾರ್ದು. ನೀವಾಗಲಿ ನಾವಾಗಲಿ, ಯಶ್ ಅವನೇ ಅಥವಾ ನಮ್ಮ ರಾಧಿಕಾ ಅವಳೆ, ಅವೆಲ್ಲ ಪಕ್ಕಕ್ಕೆ ಇಟ್ಬಿಟ್ಟು ನಮ್ಮ ಕೆಲಸ ಏನು ಬಂದಿದ್ದೀವಿ ತಾನೇ ಮಾಡಬೇಕು. ಇಲ್ಲಾಂದರೆ ನೀನು ಬರಮ್ಮ, ನೀನು ಹೇಳಿ ಬರಮ್ಮ, ನೀನು ಅವ್ರಿಗೆ ಹೇಳಮ್ಮ, ಇಷ್ಟ ಆಗಲ್ಲ ಕೆಲವ್ರಿಗೆ. ಈಗ ಅವರೇ ಅವ್ರಿಗೆ ಹೇಳೋಕೆ ಇಷ್ಟಪಡಲ್ಲ, ಇನ್ನು ನನಗೋಸ್ಕರ ಬಂದು ಹೇಳ್ತಾರೆ ಅಂದರೆ ಯಾರಿಗೆ ಯಾರು ಇಷ್ಟ ಆಗಲ್ಲಪ್ಪ, ಅದು ಚೆನ್ನಾಗಿರಲ್ಲ. ಅದು ಬೇಕೇ ಬೇಕಿರಲಿಲ್ಲ ನನಗೆ. ಹಂಗಂದ್ಬಿಟ್ಟು ಸ್ಟಾರ್ಗಳು ಅದನ್ನು ತಪ್ಪು ತಿಳ್ಕೊಬೇಡಿ. ಒಂದು ಮಾಡ್ತಾನೆ, ಎರಡು ಮಾಡ್ತಾನೆ, ಮೂರು ಮಾಡ್ತಾನೆ, ಇದೇನಕ್ಕೆ ಬರಬೇಕಿತ್ತು ನೀನು, ಅವ್ರ ಡಿಪೆಂಡೆನ್ಸಿ ಬೇಡ. ಯಾರಿಗೂ ಡಿಪೆಂಡೆನ್ಸಿ ಕೊಡಬಾರ್ದು. ಅವರು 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 ಶಂಕ ಅವರೇ ಊದ್ಕೋಬೇಕು.
ಅವ್ರ ಬಾಯಿಂದ ಅವ್ರ ಶಂಖ ಊದ್ಬೇಕು, ಆಗಲೇ ಸೌಂಡ್ ಬರೋದು. ಯಾರೋ ಪಕ್ಕದಲ್ಲಿ ನಿಂತ್ಕೊಂಡು ಶಂಖ ಅವ್ರಿಗಾಯ್ತು, ನಮ್ಗೇನು ಬಂತು? ಅದು ಅದು ಬಿಟ್ಟರೆ ಫ್ಯಾನ್ಸು ಖಂಡಿತ ಬರಲೇಬೇಕು ಅವರು. ನಾವು ಬಂದು ಸಿನಿಮಾ ನೋಡಲೇಬೇಕು. ನಮ್ಮ ಸುದೀಪ್ದು, ದರ್ಶನ್ದು, ನಮ್ಮ ಧ್ರುವ ಸರ್ಜನ್ದು, ನಮ್ಮ ಗಣೇಶ್ದು, ಉಪೇಂದ್ರ ಅವ್ರು, ಅವರೆಲ್ಲ ಬರಲಿಲ್ಲ ಅಂದರೆ ಮತ್ತು ನಾವು ಹೋಗೋದೆ ಮನೆಗೆ ಬಾಗ್ಲಾಕೊಂಡು. ಅವರೇ ತಾನೇ ನಮ್ಮ ಆಸ್ತಿ. ನಮ್ಮ ಎಷ್ಟು ಆಸ್ತಿ ಆಯ್ತಾನೋ ಇಲ್ವೋ, ಅವರಂತೂ ಆಸ್ತಿ ನಮಗೆ. ನೋಡ್ತಾರೆ, ಬಂದು ನೋಡ್ತಾರೆ. ಅವ್ರಿಗೆ ಗೊತ್ತು ಅಮ್ಮ ಏಕೆ ಮಾಡವ್ರೆ ಅಂತೆಲ್ಲ ಹೇಳ್ತೀನಿ ನಮ್ಮ ಮುಂದೆ.
ಇನ್ನ ಹೀರೋ ಹೀರೋಯಿನ್ ಬಗ್ಗೆ ಮಾತಾಡಲೇಬೇಕು. ಒಂದಷ್ಟು ಜನ ಹೊಸಬ್ರಿಗೆ ಅವಕಾಶ ಕೊಡ್ಲೇಬೇಕು ಅಂತ ನೀವು ಪ್ರೊಡಕ್ಷನ್ ಸ್ಟಾರ್ಟ್ ಮಾಡಿದ್ದು. ಸೊ ಹೀರೋಯಿನ್ ಡೆಬ್ಯೂ ಮಾಡ್ತಾ ಇದ್ದಾರೆ, ಇನ್ನ ನಮ್ಮ Pruthvi Ambaar ಅವರು ಕೂಡ. ಸೊ ಆ ಕಾಂಬಿನೇಷನ್ ಅವ್ರನ್ನ ಸೆಲೆಕ್ಷನ್ ಮಾಡಿದ್ದು ನೀವಾ ಡೈರೆಕ್ಟರ್?
ಇಲ್ಲ, ನಾನು ಡೈರೆಕ್ಟ್ರ್ ಇಬ್ಬರು ಮಾತಾಡ್ಕೊಂಡ್ವಿ. ಬಟ್ ಅವರು ಎಲ್ಲನೂ ಹೇಳೋರು. ಅವ್ರು ತುಂಬ ಫೋಟೋ ಸೆಲೆಕ್ಷನ್ ಮಾಡ್ತಾ ಇರೋರು, ನನ್ನವ್ರಿಗೂ ತರ್ತಾ ಇರಲಿಲ್ಲ. ಅವ್ರಿಗೆ ಹೇಳಿದ್ದೆ, ನಿಂಗೆ ಯಾರು ಬೇಕು ತಗೊಳಪ್ಪ, ಕ್ಯಾಮ್ರಾಮನ್ ಯಾರು ಬೇಕು ತಗೊಳ. ಈಗ ಹೆಂಗಾಗುತ್ತೆ ಗೊತ್ತಾ, ಒಬ್ಬರಿಗೆ ಕೊಟ್ಟರೆ ಕಂಪ್ಲೀಟ್ ಕೊಟ್ಬಿಡ್ಬೇಕು. ಇಲ್ಲ ನಾವು ಮಧ್ಯೆ ಹೋಗೋದು ಹೋಗೋದು ಹೋಗೋದು, ಇದು ಹಾಕ್ಬೇಡ, ಇದು ಮಾಡು, ಇದು ಹಾಕ್ಬೇಡ, ಇದು ಕೆಲಸ ಕೊಟ್ಟು ಬಿಟ್ಟು. ನನಗೆ ಅಬ್ಸರ್ವೇಷನ್, ನೀವು ಇಂಟರ್ವ್ಯೂ ಮಾಡ್ತಾ ಇದ್ದೀರಾ, ನಂಗೆ ಗೊತ್ತಾಗುತ್ತೆ ನಿಮಗೆ ಕ್ವಾಲಿಟಿ ಇದೆಯಾ ಇಲ್ವಾ. ನೀವು ಕೇಳೋ ಪ್ರಶ್ನೆಲ್ಲೇ ಕಂಡುಹಿಡಿದು ಬಿಡ್ತೀನಿ, ನೀವು ಕೆಲಸಗಾರರ ಅಲ್ವಾ ಅಂತ. ಅದು ಗೊತ್ತಿರುತ್ತೆ, ಗೊತ್ತಾಗಲ್ವೇನ್ರಿ? ಅಷ್ಟೊಂದು ಗೊತ್ತಿಲ್ಲ ಅಂದರೆ ಮತ್ತು ನಾವು ಇಷ್ಟುದ್ದ ಮಕ್ಕಳು ಸಾಕಿ ಏನು ಪ್ರಯೋಜನ? ನೀವೇನು ಕೆಲಸ ಮಾಡ್ತಿರ್ತೀರಾ, ನೀವೇನು ಮಾಡ್ತೀರಾ ಅನ್ನೋದು ಕಂಡುಹಿಡಿಯೋದೇ ಒಂದು ಕೆಪಾಸಿಟಿ. ಅದೇ ಥರ ನಮ್ಮ ಡೈರೆಕ್ಟ್ರು ಇವ್ರು ಹೇಳ್ದಂಗೆ ಇವರೇ ಕಾಸ್ಟ್ಯೂಮು ತಗೊಳಕ್ಕೆ ಹೋಗೋರು, ಟೈಲರ್ ಇವರೇ, ಹುಡುಗಿ ಎಲ್ಲ ಮಾಡಿದ್ದಾರೆ. ಈ ಕೆಲಸ ಆ ಕೆಲಸ ಅಂತ ಮಾಡಿಲ್ಲ ಅವರು, ಅವರವರೇ ಅವ್ರ ಮನೆ ಸಿನಿಮಾ ಹೆಂಗೆ ಮಾಡ್ಕೊಂಡವ್ರು ಹಂಗೆ ಮಾಡಿದ್ದಾರೆ ಪಾಪ. ಅದರಲ್ಲಿ ನಮ್ಮ ಅದೃಷ್ಟ ಅಂತ ಹೇಳ್ಬೇಕು ಅದನ್ನ.
ಆ್ಯಕ್ಚುಲಿ ಈ ಫಿಲಮಲ್ಲಿ ಸ್ವಲ್ಪ ಪರ್ಸ್ನಲಿನೇ ಕನೆಕ್ಟ್ ಆಗ್ಬಿಟ್ಟಿದ್ರಿ, ಯಾಕೋ ಗೊತ್ತಿಲ್ಲ. ನಾವು ಮಾಡಿದ್ದೀನಿ ಇದಕ್ಕೆ ಫಿಫ್ತ್ ಫಿಲಮ್ ಆ್ಯಕ್ಚುಲಿ ನಂದು. ಬಟ್ ಆದರೂ ಈ ಫಿಲಮಲ್ಲಿ ಏನೋ ಸಮಥಿಂಗ್ ಸ್ಪೆಷಲ್, ಅದು ನೇಚರ್ ಆಗೋ ಇಲ್ಲ ಡೈರೆಕ್ಟರ್ ಆಗೋ ಅವ್ರ ಜೊತೆಲಿ ಟ್ರಾವೆಲ್ ಮಾಡ್ತಾ ಇದ್ದಾಗ ಓಕೆ ಇದನ್ನೇನೋ ಮಾಡೋಣ ಅನ್ನೋ, ಮತ್ತೆ ಔಟ್ಪುಟ್ ಆಗೋ ತುಂಬ ಚೆನ್ನಾಗಿ ಬಂತು, ಅದು ಆಟೋಮೆಟಿಕ್ ಆಗಿ ಬರೋದು.
ಜಾಗ ನೋಡ್ಕೊಬರಕ್ಕೆ ಹೋಗೋದಿರ್ಬೋದು, ಟೈಲರ್ ಹುಡ್ಕೊಳ್ಳೋದಿರ್ಬೋದು, ಅಂದರೆ ತುಂಬ ಕೆಲಸ ಇರುತ್ತೆ ಸಿನಿಮಾಗೆ. ಆದರೆ ಅವಾಗ ನನಗೆ ಒಂದೊಂದು ಒಂದೊಂದು ಅವ್ರು ಅವ್ರು ಹೇಳುವಾಗ ನಾನು ಕಲ್ತ್ಕೊತಾ ಇದ್ದೆ, ಓ ಈ ಇದು ಮಾಡಬೇಕು ಅಮ್ಮ, ಇದಕ್ಕೆ ಇದು ಕೊಡಬೇಕು, ಅದು ಕೊಡ್ಬೇರೆ. ಅಮೌಂಟೆಲ್ಲ ನನ್ನ ಕಡೆಯಿಂದನೇ ಹೋಗೋದು, ಪ್ರತಿಯೊಂದು ಹೋಗೋದು, ಪ್ರತಿಯೊಂದು ದಿನ ವಾರಕ್ಕೊಂದ್ಸರಿ ಏನು ಕೊಡ್ತಾರೆ, ದಿನ ಏನು ಕೊಡ್ತಾರೆ, ತಿಂಗಳಲ್ಲಿ ಏನು ಕೊಡ್ತಾರೆ, ರೂಮ್ ಬಾಡಿಗೆಗಳು, ಹೋಟೆಲ್ಗಳು, ಸೌಕರ್ಯ ಕೇಳಿ ಎಷ್ಟು ಚೆನ್ನಾಗಿ ಮಾಡಿದ್ವಿ ಅಲ್ಲಿ, ಊಟ ಎಲ್ಲ ಚೆನ್ನಾಗಿತ್ತು, ಸೌಕರ್ಯ ಎಲ್ಲ ಕೊಟ್ಟಿದ್ವಿ.
ಹೌದು ಹೌದು.
ನಾನು
ಅದೇ ಕ್ಲೈಮ್ಯಾಕ್ಸ್ ಪೋರ್ಷನ್ಗೂ ನಾವು ಅದೇ ಆ ಲೈಟ್ ಕ್ರೇನ್ ಎಲ್ಲ ಸ್ವಲ್ಪ ದೊಡ್ಡ ದೊಡ್ಡ ಎಕ್ವಿಪ್ಮೆಂಟ್ಸ್ ಎಲ್ಲ ತರಿಸಿದ್ಮೇಲೆ ಅಲ್ಲಿಂದನೇ ನಿಮ್ಗೆ ಕಂಪ್ಲೇಂಟ್ ಬಂತು, ಯಾರಾದ್ರು ಸುದೀಪ್ ಸರ್ ಸಿನಿಮಾ ಥರ ಮಾಡ್ತಾ ಇದ್ದಾರೆ ಅಂತ.
ಅದು ಯಾರೋ ಒಬ್ರು ಕಳಿಸಿದ್ದೆ ಸುಮ್ಮನೆ ಒಂದು ಎರಡು ದಿವಸ ಹೋಗಿ ಅಂತ. ಅವ್ರು ಬಂದ್ಬಿಟ್ಟು ಓ ಇವ್ರು ಸಿನಿಮಾ ನಿಲ್ಸಲ್ಲ ಇವ್ರು ಹಾಳು ಅಂತ ಸುಮ್ಮನೆ ರಫಾಗಿ ಹೇಳಿದ್ರು ಯಾರೋ ಒಬ್ಬರು.
ಬಟ್ ಕ್ಲೈಮ್ಯಾಕ್ಸ್ ಪೋರ್ಷನ್ ಮಾತ್ರ ತುಂಬಾ ಚೆನ್ನಾಗಿ ಮಾಡ್ಬೇಕಂತ ಒಂದು.
ಅವರು ಟೇಸ್ಟ್ ಒಂದು ಇರುತ್ತಲ್ಲ ಡೈರೆಕ್ಟ್ರಿಗೆ. ಈಗ ಹಸು ನಿಮ್ಗೆ ಈಗ ಇಲ್ಲಿ ಕೂತಿದ್ದೀರಾ, ನೀವು ಲೈಫ್ ಕಟ್ಕೋಬೇಕು ಅಂತಲೇ ಕೂತಿರ್ತೀರ, ಸುಮ್ಮನೆ ಏನೋ ನಮ್ಮನ್ನ ಇಂಟರ್ವ್ಯೂ ಮಾಡೋಕ್ಕೋಸ್ಕರ ಕೆಲಸ ಮಾಡಲ್ಲ. ಬಟ್ ಅದೆಲ್ಲ ಅಬ್ಸರ್ವ್ ಮಾಡಿದ್ದೆ. ಆಮೇಲೆ ನಾನು ಹೇಳಿದೆ, ಸಿನಿಮಾ ಏನು ಕೇಳುತ್ತೆ ಕೊಡಲೇಬೇಕು, ಅದು ನಮ್ಮ ಬಾಸ್ ಹೇಳ್ಕೊಟ್ಟಿರೋದು, ನಮ್ಮ ಹೀರೋ. ಅವ್ರು ಎಷ್ಟು ಕಷ್ಟಪಡ್ತಾರೆ ಗೊತ್ತಾ ಸಿನಿಮಾಗೋಸ್ಕರ. ಅಯ್ಯೋ ಜಿ ದಿನ ರಾತ್ರಿ ಬೆಳಿಗ್ಗೆ ನಿದ್ದೆ ಮಾಡಲ್ಲ ಅವನು, ಗೊತ್ತಾಯ್ತಾ? ಅಂದರೆ ಅವ್ನಿಗೆ ಅದಿರೋದು ಅದು ಅದಕ್ಕೆ ಗೆದ್ದಿರೋದು. ಹಾಗಾಗಿ ನಮಗೆ ಗೊತ್ತಿರೋದ್ರಲ್ಲಿ ಒಂಚೂರು ಹೇಳ್ತಾ ಇದ್ದೀವಿ, ಮಾಡೋಕೆ ಹುಡುಗರು ರೆಡಿ ಇದ್ದಾರೆ. ಇವ್ರು ಕ್ಯಾಮ್ರಾಮೇನು ಪಾಪ ಎಲ್ಲ ಲೈಟ್ಗಳು ಒಳ್ಳೇದಾಕೋಣ, ಈಗ ಒಳ್ಳೇದಾಕಿ ಅವ್ರ ಮನೆ ಮದುವೆ ಮಾಡ್ಕೊತಿಲ್ವಲ್ರಿ, ನಮ್ಮ ಸಿನಿಮಾ ಮಾಡ್ತಾವ್ರಲ್ಲ, ಅದು ಬರುತ್ತಲ್ಲ, ಕಾಣುತ್ತಲ್ಲ, ಆ ಥರ ಎಲ್ಲ ಹೇಳಿದ್ರು. ನಾವು ಅಷ್ಟು ಬೇಗ ತಗೊಳ್ಳೋ ಅಷ್ಟು ಡಲ್ ಇಲ್ಲ ಬಿಡಿ, ಅದು ರೆಡಿಯಾಗಿ ಬಂದಿರ್ತೀವಿ. ನಮ್ಗೆ ಅದೆಲ್ಲ ಒಂದು ಸಣ್ಣದಾಗಿ ಬಂದಿದ್ದೀವಿ.
ನಮ್ಮ ಗುರಿನೂ ದೊಡ್ಡದಿರುತ್ತಲ್ವ, ಇವಾಗ ಅದಕ್ಕೆ ಏನೇನು ಕೇಳುತ್ತೆ ಅಷ್ಟಕ್ಕೆ ಮಾತ್ರ ಮಾಡಿ. ನಾವು ಅಂದ್ಕೊಂಡಿದ್ದಕ್ಕಿಂತ ಆ್ಯಕ್ಚುಲಿ ಜಾಸ್ತಿ ಆಯಿತು, ತುಂಬ ಜಾಸ್ತಿ ಆಯಿತು.
ಹೌದು, ಹೋಗ್ತಾ ಹೋಗ್ತಾ
ಆದರೂ ನಾನು ಮೆಂಟಲಿ ಫಿಕ್ಸ್ ಆಗಿ ನಂಗೆ ಗೊತ್ತಲ್ಲ.
ಹೀರೋ ಹೀರೋಯಿನ್ ಕೆಲಸ ಹೆಂಗ ಅನ್ನಿಸ್ತು?
ಅದೇ ಎಲ್ಲ ಚೆನ್ನಾಗಿ ಮಾಡಿ. ನಮ್ಮ ಪೃಥ್ವಿ ಅಂತೂ ಇಲ್ಲೆಲ್ಲ ಸುಟ್ಟೋಗ್ಬಿಟ್ಟಿದೆ ಅವನಿಗೆ ಪಾಪ. ಬನೀನ್ ಹಾಕ್ಕೊಂಡು ಶೂಟ್ ಮಾಡಿ ನನಗೆ ಫೋಟೋ ಕಳಿಸಿದ್ರು. ಆ ಬನೀನಲ್ಲಿ ಶೂಟ್ ಮಾಡಿದ್ದು ರೆಡ್ಡಾಗಿತ್ತು. ನಾನು ಹೇಳ್ದೆ ಡಾಕ್ಟ್ರ್ ಹತ್ರ ತೋರ್ಸಪ್ಪ ಕರ್ಕೋಗಿ ಅಂತ ಎಲ್ಲ ಹೇಳಿದೆ. ಪಾಪ ಬೆನ್ನು ಆ ಫೋಟೋ ನೋಡ್ಬಿಟ್ಟು ನಂಗೆ ಸಖತ್ ಬೇಜಾರಾಗೋಯ್ತು. ಅಂದರೆ ಬೆನ್ನಲ್ಲಿ ಶೂಟ್ ಮಾಡೋರು ಬಿಸಿಲು ಬೇರೆ ಆಗ ತಲ್ಕಡೆ, ಇವ್ರು ಬೇರೆ ಕಾಲೆಲ್ಲ ಮರಳೋಳು ಕಾಲು ಹಾಕ್ಕೊಂಡು, ಆ ಮರಳು ಹಿಂಗೆ ಕಾಲು ಗೊತ್ತಲ್ಲ ಬಿಸಿ, ಆಮೇಲೆ ಹಿಂಗೆ ಕಾಲು ಹಿಂಗೆ ಇಟ್ಟರೆ ಹಿಂಗೆ ಎತ್ತಕ್ಕಾಗಲ್ಲ, ಅದೆಲ್ಲ ಹೇಳೋರು ಡೈರೆಕ್ಟ್ರು.
ಅಲ್ಲಿ ಹೆವಿ ಬಿಸಿಲು ತಲಕಾಡಲ್ಲಿ ಸಾಕು.
ಆದರೆ ಎಲ್ಲರೂ ಹೇಳ್ತೀವಲ್ಲ, ಊಟ ತಿಂದ್ರೋ ತಿನ್ನಲಿಲ್ವೋ, ಎಲ್ಲ ಸೌಕರ್ಯ ಇದ್ರು ಟೈಮ್ ಅನ್ನೋದು ಒಂದು ಬೇಕಲ್ಲ, ಅದೆಲ್ಲ ಮಾಡಿದ್ದಾರೆ. ಅದಕ್ಕೆ ರೀ ಸಿನಿಮಾ ಗೆಲ್ಲೋದು, ಸುಮ್ಮನೆ ಗೆಲ್ಲಲ್ಲ. ಇವತ್ತು ನಾವೇನೋ ದೂರ ಬಿಡ್ಬೋದು ಅಥವಾ ನಾವೇನೋ ಗ್ರೇಟ್ ಕೊಟ್ಬಿಡ್ಬೋದು, ಆದರೆ ಇನ್ನೊಬ್ರು ಇವ್ರನ್ನ ಕಂಡಿಡ್ದೇ ಹಿಡಿತಾರೆ. ಏನು ಹೇಳ್ತೀರಿ? ಈಗ ಐದನೇ ಸಿನಿಮಾ ನಮ್ಮಲ್ಲಿ ಇವ್ರಿಗೆ ನಾವು ಕಂಡಿಡಿದ್ವಿ. ಇದಕ್ಕೆ ಮುಂಚೆನೂ ಅವ್ರಿಗೆ ನಮ್ಮ ಡೈರೆಕ್ಟ್ರು ಇವ್ರನ್ನ ಚಾಯ್ಸ್ ಮಾಡ್ಕೊಂಡ್ರು. ಅಂದರೆ ಇವರು ಎಲ್ಲೋ ನೋಡಿದ್ರಂತೆ, ಇವರು ಹೊಯ್ಸಳದಲ್ಲಿ ನೋಡಿದ್ರಂತೆ.
ಹೋಯ್ಸಲ ನೋಡಿ.
ಆಮೇಲೆ ಬೇರೆ ಸೆಟ್ಟಲ್ಲೆಲ್ಲ ನಮ್ಮದು ಟಾಕ್ ಶುರುವಾಗಿತ್ತು ಅಲ್ವೇನ್ರಿ?
ಹೌದೌದು
ನಮ್ಮ ಸಿನಿಮಾ ಬಗ್ಗೆ ನಾವು ಪ್ರೊಡ್ಯೂಸರ್ ಅಂತ ಗೊತ್ತಿಲ್ಲ, ಹೆಸರು ಹೇಳಿಲ್ಲ, ಹೆಸರು ನಾವು ಸೀಕ್ರೆಟಾಗಿ ಇಟ್ಟಿದ್ವಿ. ಸಿನಿಮಾ ಟಾಕ್ ಶುರುವಾಗ್ಬಿಟ್ಟಿತ್ತು. ಯಾರೋ ನಮಗೊಂದು ಸ್ವಲ್ಪ ಡೈರೆಕ್ಟ್ರನ್ನ ಪರಿಚಯ ಮಾಡಿಸಿ, ಆಮೇಲೆ ಏನೋ ಚೆನ್ನಾಗಿ ಬರ್ತಾ ಇದೆಯಂತೆ, ಯಾರು ಪ್ರೊಡ್ಯೂಸರ್ ಯಾರು ಪ್ರೊಡ್ಯೂಸರ್, ಆಮೇಲೆ ಚಾನಲ್ಗೂ ಸ್ವಲ್ಪ ಸ್ವಲ್ಪ ಸುದ್ದಿ ಆಗಿತ್ತು. ಬಟ್ ಅವಾಯ್ಡ್ ಮಾಡೋಕ್ಕೆ ಹೇಳಿದೆ ನಾನು, ಅವಾಯ್ಡ್ ಮಾಡಪ್ಪ ಇವಾಗ ಬೇಡ, ನಾನು ಹೇಳ್ತೀನಿ ಆ ಟೈಮಲ್ಲಿ ಸುದ್ದಿ ಮಾಡೋಣ ಅಂತ ಹೇಳಿದೆ. ಬಟ್ ನಮ್ಮ ಸಿನಿಮಾ ಕೆಲಸ ಹುಡುಗರುಗಳು ಅವರು ಇವರೆಲ್ಲ ಈಗ ನಮ್ಮ ಟಾಕ್ಸಿಕ್ಕಲ್ಲಿ ಮಾಡೋ ಹುಡುಗರು ನಮ್ಮ ಸೆಟ್ಟಲ್ಲಿ ಮಾಡಿದ್ದಾರೆ ಅಲ್ವೇನಪ್ಪ?
ಹೌದು.
ನಮ್ಮ ಸೆಟ್ಟಲ್ಲಿ ಮಾಡೋ ಹುಡುಗರು ಟಾಕ್ಸಿಕಲ್ಲಿ ಮಾಡಿದ್ದಾರೆ. ಬಟ್ ಗೊತ್ತಿಲ್ಲ ಒಬ್ರಿಗೊಬ್ರಿಗೆ ಅಮ್ಮ ಮಗನ ಸಿನಿಮಾ ಅಂತ ಅವ್ರಿಗೆ ಗೊತ್ತಿಲ್ಲ ಪಾಪ.
ಎಸ್ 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 ಈಗ ನೀವು ಒಂದಷ್ಟು ಸಿನಿಮಾಗಳು ಮಾಡಿದ್ರ, ಬಟ್ ಇಂಟರ್ವ್ಯೂ ಅಂತ ಫಸ್ಟ್ ಇಲ್ಲಿ ಕೂತಿರೋದು ಅಮ್ಮ ಕರೆದು
ಆಕ್ಚುಲಿ ಇದು ಬಂದಿರಲ್ಲ, ಇಲ್ಲ ಬರಲೇಬೇಕಂದ್ರೆ ಸರಿ ಓಕೆ. ಯಾಕಂದ್ರೆ ನಮಗೆ ಇದು ಬಿಹೈಂಡ್ ಸ್ಕ್ರೀನ್ ಓಕೆ ಬಂದು ಕುತ್ಕೊಂಡು ಏನು ಇನ್ನೂ ಸ್ವಲ್ಪ ಇನ್ನೂ ಹೋಗ್ಲಿ, ಇನ್ನೂ ಸ್ವಲ್ಪ ಚೆನ್ನಾಗಿ ಇನ್ನೂ ಬೆಸ್ಟಾಗಿ ಮಾಡಿದ್ಮೇಲೆ ಬಂದು ಕೂರೋಣ, ಅವಾಗ ಇನ್ನೂ ಸ್ವಲ್ಪ ಕಾನ್ಫಿಡೆಂಟ್ ಇರುತ್ತೆ ಮಾತಾಡೋದಕ್ಕೆ ಅನ್ನೋದು ಅಷ್ಟೇ. ಸೊ ಅದಕ್ಕೆ ಸರಿ ಡೈರೆಕ್ಟ್ ಹೇಳಿದ್ರೆ ಹೌದು ಇಲ್ಲ ಇನ್ನೂ
ಬೆಸ್ಟ್ ಆಗಿದ್ದಿಲ್ಲ, ಅದಕ್ಕೆ ಬಂದು ಕೂತಿದ್ದೀರಾ ನೀವು.
ಇಲ್ಲ ಎಲ್ಲೋದ್ರು ಫಸ್ಟು ಸೆರೆ ಹಿಡ್ದಿರೋರು ಯಾರಪ್ಪ, ಭಾಳ ಚೆನ್ನಾಗಿದೆ.
ಮಾಡಬೇಕು ಆ್ಯಕ್ಚುಲಿ.
ನಮ್ಮ ರಾಜೇಶ್ ಇದ್ದಾರಲ್ಲ, ಅವ್ರು ಹಳೆಯ ನಟರು, ನಮ್ಮ ಯಶ್ಗಿಂತ ಮುಂಚೆ ಬಂದವರು. ಆದರೆ ಅವ್ರು ಫಸ್ಟ್ ಹೇಳಿದ್ರು ಕ್ಯಾಮ್ರಾ ಇದು ಅವ್ರಿಗೆಲ್ಲ ಇಷ್ಟ ಆಯ್ತಂತೆ. ಅವರು ಹಳೊಬ್ರು ಗೊತ್ತಲ್ಲ, ಈ ಹೊಸಬ್ರು ಮಾಡೋ ಕತೆ ಎಲ್ಲ ಅವ್ರಿಗೆ ಗೊತ್ತಿರುತ್ತೆ. ಆಮೇಲೆ ಗೋಪಾಲ್ ದೇಶಪಾಂಡೆ ಅವರು ಇದ್ದಾರಲ್ಲ, ಅವರು ಅಷ್ಟೇ, ಅವ್ರು ನನ್ನ ಸಿನಿಮಾ ನೋಡ್ಬಿಟ್ಟು ಹಿಂಗೂ ಇರ್ತಾ ಕ್ಯಾರೆಕ್ಟ್ರುವೇ ಹಂಗೆ ಇದೆ, ಅಯ್ಯಪ್ಪ ಮಾಡಿರೋದು ಹಂಗೆ ಮಾಡಿದ್ದಾರೆ, ಚೆನ್ನಾಗಿ ಮಾಡಿದ್ದಾರೆ ಅವರು. ಅವರು ಎಲ್ಲರೂ ಫ್ರೆಂಡ್ ಆಗಿಬಿಟ್ರು ನನ್ನ ಕಡೆಗೆ, ನಮ್ಮ ರಾಜು ಹತ್ರ, ನಮ್ಮ ಡೈರೆಕ್ಟ್ರ್ ಹತ್ರ ಎಲ್ಲರೂ ಏ ಏನೋ ಮಿಸ್ ಮಾಡ್ಕೊಬಿಡ್ತಾ ಇದ್ವಲ್ರಿ, ಅವ್ರಿಗೆ ಗೊತ್ತಿಲ್ಲ, ಆದರೂ ಇಷ್ಟೊಳ್ಳೆ ಕೆಲಸ ಮಾಡ್ತೀರಲ್ರಿ ರಾಜು, ಇಷ್ಟು ಚೆನ್ನಾಗಿ ಕೋಪ್ರೇಷನ್ ಕೊಟ್ರಿ, ಏನೋ ಹಿಂಗೆ ಮಾಡ್ಲಾ ಅಂದರೆ ಮಾಡು ಅನ್ನೋರಂತೆ, ಆ ಥರ ಇದು ಬೇಡ ಇದು ಮಾಡ್ಲಾ ಅಂದರೆ ಮಾಡಿ ಮಾಡಿ ಅನ್ನೋರಂತೆ. ಒಟ್ಟಿನಲ್ಲಿ ಎಲ್ಲರೂ ಒಂಥರ ಫ್ರೆಂಡ್ಸ್ ಥರ ಮಾಡಿ ಸಿನಿಮಾ ಮುಗಿಸಿದ ಮೇಲೆ ಅವ್ರಿಗೆ ಬೇಜಾರಾಗೋದಂತೆ, ಓ ಇಷ್ಟೊಳ್ಳೆ ನನ್ನ ಕೆಲಸನ ಫಸ್ಟ್ ಫಸ್ಟ್ ಅವ್ರಿಗೆ ಸ್ವಲ್ಪ ಡೇಟ್ ಕ್ಲ್ಯಾಶ್ ಅದು ಇದು ಇತ್ತಲ್ಲ, ಆವಾಗ ಬೇಜಾರು ಮಾಡ್ಕೊಳ್ಳೋರಂತೆ, ಈ ಥರ ಎಲ್ಲ ಮಿಸ್ ಮಾಡ್ಕೊಬಿಡ್ತಿದ್ದೆ ಅಂತ. ಆಮೇಲೆ ನಮ್ಮ ಬ್ಯಾನರು ಅಂತ ಗೊತ್ತಾದ್ಮೇಲಂತೂ ಇನ್ನೂ ಖುಷಿ ಆದ್ರು.
ಆ್ಯಕ್ಚುಲಿ ಅವರು ನಮ್ಮ ತುಂಬ ಇನ್ವಾಲ್ವ್ ಆಗ್ಬಿಟ್ಟಿದ್ರು ಗೋಪಾಲ್ ಸರ್ ಅಂತೂ. ಫುಲ್ ಲೈಟಿಂಗ್ ಮಾಡಿ ಎಲ್ಲ ಆದ್ಮೇಲೆ ಬಂದ್ಬಿಟ್ಟು ಸರ್ ಒಂದು ಚಿಕ್ಕ ಚೇಂಜಸ್ ಹಿಂಗೆ ಮಾಡೋಣ ಅನ್ನೋರು. ಆ್ಯಕ್ಚುಲಿ ಅವರೆಲ್ಲ ವಿಷಯ ಚೆನ್ನಾಗಿರೋದು, ಇಲ್ಲ ಮಾಡೋಣ ಪರವಾಗಿಲ್ಲ ಮತ್ತೇನು ಮಾಡೋಣ ರಿಯನ್ ಮಾಡೋದು. ಎವ್ರಿ ನೈಟ್ ಬಂದು ಡಿಸ್ಕಷನ್ ಮಾಡೋರು, ನಾಳೆ ಸೀನ್ ಹೆಂಗೆ ಮಾಡೋಣ ಅಂತ. ನಾನು ಡೈರೆಕ್ಟ್ರು ಅವರು ತುಂಬ ಇನ್ವಾಲ್ವ್ಮೆಂಟ್ ಮಾಡಿ ಹೋಗ್ತಾ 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 ಅವ್ರ ಕ್ಯಾರೆಕ್ಟರ್ಗೆ ಆಗ್ಬಿಟ್ಟಿದ್ರು ಕಂಪ್ಲೀಟಾಗಿ. ಆಮೇಲೆ ಫಸ್ಟ್ ಡೇ ಶೂಟ್ನ ಬೇಕಾ ಇನ್ನೂ ರೀಶೂಟ್ ಮಾಡೋಣ ಅದೆಲ್ಲ ಕೇಳೋ ಲೆವೆಲ್ಗೆ ಹೊಂಟೋಗಿ ಅವರು ತುಂಬ ಚೆನ್ನಾಗಿ ಆ್ಯಕ್ಚುಲಿ ಮಾಡಿದ್ದಾರೆ. ಆ್ಯಕ್ಚುಲಿ ಮೇಜರ್ ಅವ್ರದ್ದು ತುಂಬ ಚೆನ್ನಾಗಿದೆ ಅವ್ರದ್ದು ಕ್ಯಾರೆಕ್ಟರ್.
ಅವರು ಇನ್ನೊಂದು ಹೀರೋ ನಮ್ಮ ಸಿನಿಮಾಗೆ.
ಹೌದು, ಹಂಡ್ರೆಡ್ ಹಂಡ್ರೆಡ್ ಪರ್ಸೆಂಟ್
ಕತೆಲೇ ಹೇಳ್ಬಿಟ್ಟೆ ನಾನು, ಇದಕ್ಕೊಂದು ಒಳ್ಳೆ ಪಾತ್ರ ಬೇಕಪ್ಪ, ನೀನು ಇನ್ನೊಂದು ಹೀರೋ ತಂದಂಗೆ, ಬಟ್ ನೋಡಾಕಿ ಇವ್ರನ್ನ ಅಂದೆ. ಅವರು ಇವ್ರನ್ನೇ ಆಯ್ಕೆ ಮಾಡ್ಕೊಂಡ್ರು, ಗೋಪಾಲ್ ಸರೇ ಬೇಕು ಅಂದರು. ಅಂದರೆ ಅವರು ತುಂಬ ಬ್ಯುಸಿ ಇದ್ದರು, ಸಿಗ್ತಾ ಇರಲಿಲ್ಲ. ನಾನು ದುಡ್ಡು ತೊಗೋತಾ ಇಲ್ಲ, ಅಡ್ವಾನ್ಸ್ ತೊಗೊಂಡ್ರೆ ಕನ್ ಈಗ ಇವ್ರಿಗೊಂದು ಅಡ್ವಾನ್ಸ್ ಹಾಕ್ತೀವಿ ಅಂದರೆ ಕನ್ಫರ್ಮ್ ನಮ್ಮ ಕೆಲಸಕ್ಕೆ. ಅವ್ರು ಅಡ್ವಾನ್ಸು ಬೇಡ ಹೇಳ್ತೀನಿ ಹೇಳ್ತೀನಿ ಅನ್ನೋರು. ನಾನು ಏನಪ್ಪ ನೋಡ್ಕೊಳಪ್ಪ ಹುಷಾರಪ್ಪ, ಅವ್ರು ಅಡ್ವಾನ್ಸು ತಗೊಳ್ಳೋದೆ ಲಾಸ್ಟ್ ಟೈಮಲ್ಲಿ ಕೈ ಕೊಟ್ಬಿಟ್ರೆ ಹೆಂಗಪ್ಪ ಮಾಡೋದು ಅಂತ ಹೇಳ್ತಾಯಿದ್ದೆ. ಆವಾಗ ಅವ್ರು ಹೇಳ್ತಾಯಿದ್ರು, ಇಲ್ಲಮ್ಮ ನಾನು ಒಂಚೂರು ನನಗೆ ಅವರೇ ಬೇಕು ಅಂತ. ಆಯ್ತಪ್ಪ ಮಾಡ್ಕೊಳಪ್ಪ, ಟೈಮ್ ತಗೋ ಮಾಡ್ಕೊ ಪರವಾಗಿಲ್ಲ, ಇಲ್ಲ ಅಂದರೆ ಹೇಳಪ್ಪ ಇನ್ಯಾರಿಗೋ ಒಂದು ಅಪ್ರೋಚ್ ಮಾಡೋಣ ಅಂತ ಹೇಳ್ತಾಯಿದ್ದೆ. ಅದರಲ್ಲಾಗಿ ನಾನು ಮಾತಾಡಿದ್ದು ಯಾರ ಹತ್ರ ಅಂದರೆ ಮ್ಯೂಸಿಕ್ ಹಾಡಾಡಿದಾರಲ್ಲ ಗೋಸ್ಪೈರ್ ಗೌಸ್ಪೈರ ಗೌಸ್ಪೈರವ್ರ ಹತ್ರ ನಾನು ಫೋನ್ ಮಾಡಿ ಅವ್ರಿಗೆ ಇವ್ರಿಗೆ ಅವ್ರ ಪರಿಚಯ ಇಲ್ಲ ನಮ್ಮ ರಾಜುಗೆ, ನಾನು ಅವ್ರ ಕೈಲಿ ಒಂದು ಹಾಡು ಬರ್ಸು ಇರೋದ್ರಲ್ಲಿ ಚೆನ್ನಾಗಿ ಬರೀತಾರೆ ಅಂತ ಹೇಳಿದೆ.
ಗೊತ್ತು
ಅಮ್ಮ ಅವ್ರು ನಂಗೆ ಪರಿಚಯ ಇಲ್ಲ ಅಂದರು. ಆದರೂ ಅವ್ರು ಹೊಸಬ್ರಲ್ಲ, ಅವ್ರು ಅವ್ರಿಗೆಲ್ಲ ಬರೆಯಲ್ಲ, ಹೊಸಬ್ರಿಗೆಲ್ಲ ಬರೆಯಲ್ಲ, ಅಂದರೆ ದೊಡ್ಡ ಬ್ಯಾನರ್ ಯಶ್ಗೆಲ್ಲ ಬರೆದವರಲ್ಲ. ಸರಿ ನಾನೇನು ಮಾಡಿದೆ, ಒಂದಿನ ಫೋನ್ ಮಾಡಿದೆ, ಗೋಸ್ಪೈರ್ ನಾನಪ್ಪ ನಮ್ಮ ಹುಡುಗ ಏನೋ ಒಂದು ಸಿನಿಮಾ ಏನೋ ಮಾಡ್ತಾಯಿದ್ದಾನಂತೆ, ಅವ್ನಿಗೊಂದು ಸಾಂಗ್ ಬೇಕಂತೆ, ನಿನ್ನ ಕೈಲೇ ಬರ್ಸ್ಬೇಕಂತೆ ನೋಡಪ್ಪ. ನಮ್ಮ ನೀವು ಹೇಳಿರ್ ಬರೆಯಲ್ವಾ ಅಂತ ಅವ್ರು ಬರ್ಕೊಟ್ರು. ಅವ್ರಿಗೂ ಗೊತ್ತಿರಲಿಲ್ಲ. ಎಲ್ಲ ಆದಮೇಲೆ ಲಾಸ್ಟಿಗೆ ನನ್ನ ಸಿನಿಮಾ ಅಂತ ಹೇಳಲಿಲ್ಲ. ಆಮೇಲೆ ಪೇಮೆಂಟು ಕೊಟ್ಟು ಕಳಿಸ್ದೆ ನಾನು. ಬಟ್ ಅವ್ರು ಏನು ಬೇಡ ಅಂದರು, ಆದರೂ ನಾನು ಇಲ್ಲ ಕೊಟ್ಬಿಡಿ ಅಂತ ಒಂದಷ್ಟು ಕೊಟ್ಟು ಕಳಿಸಿದ್ವಿ. ಅವ್ರು ಬೇಡ, ಅಮ್ಮವ್ರು ಹೇಳೋರು ಬೇಡ ಅಂತಿದ್ರು. ಅವ್ರು ನಮ್ಮ ಹತ್ರ ತುಂಬ ಕ್ಲೋಸ್ ಅಲ್ವಾ, ಅದೆಲ್ಲ ಬೇಡಪ್ಪ, ಕೊಡೋದು ಏನು ಕೊಡ್ಬೇಕು, ಎಲ್ರಿಗೂ ಏನು ಕೊಡ್ತೀವಿ ಹಂಗೆ ಕೊಟ್ಬಿಡಿ ಅಂತ ಕೊಡಿಸಿದ್ವಿ. ಅವ್ರು ಆಮೇಲೆ ಬೈದ್ರಂತೆ, ರೀ ಅಮ್ಮವ್ರ ಬ್ಯಾನರು ಅಂದಮೇಲೆ ನಮ್ಗೆ ಯಾಕ್ರಿ ದುಡ್ಡು ಕೊಟ್ರಿ ಅಂತ ಬೈದ್ರು. ಬಟ್ ಅವ್ರೊಬ್ಬರ ಹತ್ರನೇ ನಾನು ಮಾತಾಡಿದ್ದು. ಆದರೆ ಇವ್ರಿಗೆ ಗೊತ್ತಿಲ್ಲ ಅಮ್ಮ ಅವರು ಒಂದಿಲ್ಲ ಬರ್ಸಪ್ಪ ಒಂದು ಇನ್ನು ಮಿಕ್ಕಿದೆಲ್ಲ ನಮ್ಮ ರಾಜು ಅವರೇ ಎಲ್ಲ ಇಂತಿಂಥವ್ರು ಬೇಕು ಅಂತ ಕೇಳೋರು, ಇಂಥವರೇ ಬೇಕು ಅನ್ನೋರು ಎಲ್ಲ ಕೇಳಿ ಮಾತಾಡೋರು. ಆಮೇಲೆ ಇವರಿಬ್ಬರು ಹೆಂಗೆ ಅಂದರೆ, ಇವರು ಅವರು ಇಬ್ಬರು ಈಗಲೂ ತಮಿಳ್ನಾಡಿಗೆ ಈಗ ಹೋಗ್ತಾರೇನಲ್ಲ ರೀ, ನಾಳೆ ಹೋದರೆ ಇವರು ಒಂದು ಹದಿನೈದು ದಿವಸ ಇನ್ನೂ ಕೆಲಸ ಎಲ್ಲ ಮಾಡ್ತಾವ್ರೆ.
ನಾಳೆ
ಓಕೆ, ಈಗ ಪ್ರೊಡಕ್ಷನ್ ಅಂತ ಅಂದ್ಮೇಲೆ ಒಂದಷ್ಟು ವಲಯಗಳಲ್ಲಿ ಈಗ ತಿಳ್ಕೊಂಡಿದ್ದೀರಾ ನೀವು, ಹೆಂಗ್ ಹಿಂಗ್ ಆಗುತ್ತೆ, ಹೆಂಗ್ ಹಿಂಗ್ ವರ್ಕ್ ಆಗುತ್ತೆ ಅಂತ. ಸೊ ಫಸ್ಟ್ ಹೊಸಬ್ರಿಗೆ ಸಿನಿಮಾ ಮಾಡ್ಬೇಕು ಅಂತ ಹೇಳ್ತಾರೆ. ನೆಕ್ಸ್ಟ್ ಮಾಡ್ಬೇಕಾದ್ರೆ ಮತ್ತೆ ಹೊಸಬ್ರನ್ನೇ ತಗೊಂಡು ಸಿನಿಮಾ ಮಾಡ್ತೀರಾ, ಇಲ್ಲ ಒಂದಷ್ಟು ಸ್ಟಾರ್ಸ್ಗಳಿಗೆ ಏನಾದ್ರು ನೀವು ಸಿನಿಮಾ ಮಾಡ್ಬೋದಾ ಹೆಂಗೆ ಅಂತ?
ಇಲ್ಲ, ನನಗೆ ಸದ್ಯದಲ್ಲಿ ದೊಡ್ಡ ದೊಡ್ಡ ಸ್ಟಾರ್ಸಿಗೆ ಮಾಡೋದು ಅಂದರೆ ನನಗೆ ಬಜೆಟ್ ರೆಡಿ ಆಗಬೇಕು ನನ್ನ ಕೈಯಲ್ಲಿ. ನನಗೆ ಈಗ ಅವ್ರ ಕ್ವಾಲಿಟಿ ಕೇಳಿದರೆ ಸಿನಿಮಾ ಕ್ವಾಲಿಟಿ ಕೊಡಬೇಕಾಗುತ್ತೆ. ಆಮೇಲೆ ಏನೋ ಸೆಟ್ ಹಾಕ್ಬೇಕಂದ್ರೆ ಹಂಗೆ ಹಾಕಬೇಕು. ನಾನೇ ಅದನ್ನು ಇದು ಮಾಡ್ತೀನಿ, ಇಷ್ಟಪಡ್ತೀನಿ. ನನಗೆ ಒಂದು ಸಾಂಗ್ ಅಂದರೆ ಹಿಂಗೆ ತೋರಿಸ್ಬೇಕು, ಆ ಥರ ನಾನು ಇಷ್ಟಪಡ್ತೀನಿ. ಅವ್ರು ಇಷ್ಟಪಡ್ತಾರೋ ಇಲ್ವೋ, ನನ್ನ ಸಿನಿಮಾ ಅಂದರೆ ನನಗೆ ಹಂಗೆ ಕಾಣಬೇಕು ಅಂತ ಆ ಥರ ನಾನು ಟೇಸ್ಟ್ ಇಷ್ಟಪಟ್ಟೆ. ಯಾಕೆಂದರೆ ಯಶು ನೋಡಿದ್ದೀನಲ್ಲ, ನನಗೆ ನಮ್ಮ ಯಶ್ನೆಲ್ಲ ಚಿಕ್ಕದಾಗಿ ತೋರಿಸಿದ್ರೆ ತುಂಬ ಬೇಜಾರಾಗೋದು ಮೊದಲು. ಆ ಥರ ಇರೋದ್ರಿಂದ ನಾನಿವಾಗ ದೊಡ್ಡದು ಯೋಚನೆ ಮಾಡಲ್ಲ. ಫಸ್ಟು ಚಿಕ್ಕ ಚಿಕ್ಕದಾಗಿ ಹೊಸೊಬ್ರಿಗೆ ಅನ್ನೋದಕ್ಕಿಂತ ಹೊಸ ಪ್ರತಿಭೆಗಳನ್ನ ಟ್ಯಾಲೆಂಟೆಡಾಗಿ ಹುಡುಕಿ ತಂದು ಮಾಡ್ತೀವಿ.
ಹೊಸಬ್ರಿಗೆ ಸಿನಿಮಾ
ಹೊಸಬ್ರು ಎಲ್ಲರೂ ಇದ್ದಾರೆ, ಕೆಲಸ ಮಾಡಬೇಕಲ್ಲ.
ಕೆಲಸದ ಮಾಡೋರಿಗೆ ಕೆಲಸ ಕೊಡ್ತೀವಿ ಅಷ್ಟೇ. ಕೆಲಸ ಚೆನ್ನಾಗಿರ್ಬೇಕು. ಹಂಗಂತ ಹೊಸಬ್ರು ಅಂತ ಮನೇಲಿ ಮಲಗಿದ್ದವ್ರಿಗೆ ಕೆಲಸ ಕೊಡೋಕ್ಕಾಗಲ್ಲ ಅಲ್ವಾ? ಹೊಸಬ್ರು ಎಲ್ಲರೂ ಬರ್ತಾರೆ, ನಿನ್ನೆ ಬಂದು ಇವತ್ತು ನಾನು ಸಿನಿಮಲ್ಲಿದ್ದೀನಿ ಅಂತಾರೆ, ಅವರಿಗೆಲ್ಲ ಕೊಡೋಕ್ಕಾಗಲ್ಲ. ಅದರಲ್ಲಿ ಗೊತ್ತಿರಬೇಕು, ವಿದ್ಯೆ ಗೊತ್ತಿರಬೇಕು, ಅದರಲ್ಲಿ ಎಲ್ಲ ಕಲ್ತಿರಬೇಕು.
ನೆಕ್ಸ್ಟ್ ನೀವೇ ಸೆಲೆಕ್ಷನ್ ಮಾಡ್ಬೋದಾ ಮುಂದಿನ ದಿನಗಳಲ್ಲಿ?
ಅಲ್ಲ, ನನಗೆ ಮುಂದಿನ ದಿನಗಳ ಸೆಲೆಕ್ಷನ್ನು ಎಲ್ರದ್ದು ಇರುತ್ತೆ.
ಮುಂದಿನ ದಿನಗಳಲ್ಲಿ
ಅಂದರೆ ನಾವೆಲ್ಲ ಒಬ್ಬರೇ ಮಾಡೋಕ್ಕಾಗಲ್ಲ, ಇದೆಲ್ಲ ಮಾತಾಡ್ಕೋಬೇಕು, ಟೀಮ್ ವರ್ಕು. ಬಟ್ ನನ್ನ ಕೇಳ್ತಾರೆ, ಬಟ್ ಅವ್ರು ನೈಂಟಿ ಪರ್ಸೆಂಟ್ ಓಕೆ ಮಾಡಿದ ಮೇಲೆ ನಂದು ಬೇಕೋ ಬೇಡವೋ ಅಂತ ಫೈನಲ್ ಡಿಸಿಷನ್ ನಾನೇ ಕೊಡೋದು. ಹಂಗಾಗಿ ಎಲ್ಲ ಈಗ ನೀವು ಸಿನಿಮಾ ಅದಾಗೆ ಮಾಡ್ಕೊಳ್ಳುತ್ತೆ, ಸುಮ್ಮನೆ ಆಗಲ್ಲ. ಫಸ್ಟು ಒಂದು ನಾವು ರೆಡಿ ಮಾಡ್ಕೊಂಡು ಒಂದು ಪಲಾವ್ ಇಟ್ಕೊಂಡಂಗೆ ಸುತ್ತ ಸೈಡ್ಸ್ ಎಲ್ಲ ನಾವು ಆಮೇಲೆ ಮಾಡ್ಕೊಳ್ಳೋದು. ಆ ಥರ ರೆಡಿ ತೊಗೊಳುತ್ತದೆ ಸಿನಿಮಾ, ಹೋಗ್ತಾ ಹೋಗ್ತಾ ತಗೊಳುತ್ತೆ. ಒಂದೇ ದಿನ, ಒಂದೇ ಗಂಟೆ, ಒಂದೇ ನಿಮಿಷದಲ್ಲಿ ಸಿನಿಮಾ ಆಗಲ್ಲ. ಅದಕ್ಕೆಲ್ಲ ರೆಡಿ ಮಾಡ್ಕೋಬೇಕು. ಆ ರೆಡಿನ ಟೇಸ್ಟ್ಫುಲ್ಲಾಗಿ ಮಾಡಬೇಕು. ಒಂದು ಚಿಕ್ಕದಾಗಲಿ ಚಿಕ್ಕದಾಗಿ ಮಾಡಬೇಕು, ದೊಡ್ಡದಾಗಲಿ ದೊಡ್ಡದಾಗೆ ಮಾಡಬೇಕು. ಆಮೇಲೆ ಏನೋ ದೊಡ್ಡವರು ಸಿನಿಮಾ ಅಂದ್ಬಿಟ್ಟು ದೊಡ್ಡದು ಮಾಡೋಕ್ಕಾಗಲ್ಲ, ಚಿಕ್ಕವರೋ ದೊಡ್ಡವರು ಸಿನಿಮಾ ಏನು ಕೇಳುತ್ತೆ ಅದನ್ನು ಕೊಡಬೇಕು. ಕತೆ ಡಿಮ್ಯಾಂಡ್ ಮಾಡುತ್ತದು, ಆ ಥರ ಮಾಡ್ತೀನಿ. ಅಂದರೆ ಎಲ್ಲದರಲ್ಲೂ ಇದ್ದೇ ಇರ್ತೀನಿ ನಾನು. ಇರದೇ ಇದ್ದರೆ ನನಗೆ ತೃಪ್ತಿ ಆಗಬೇಕಲ್ಲ, ಎಲ್ಲಿ ತಪ್ಪು ಮಾಡಿಬಿಟ್ಟವರು ಅಂತ ಭಯ ಇರುತ್ತಲ್ಲ.
ಸರ್, ಈಗ ಆಗಸ್ಟ್ ಒಂದಕ್ಕೆ ಸಿನಿಮಾ ಸ್ಕ್ರೀನ್ ಮೇಲೆ ಬರ್ತಾ ಇದೆ. ಸೊ ನೀವು ಮಾಡಿದಂಥ ಒಂದಷ್ಟು ಮ್ಯಾಜಿಕ್ಗಳೆಲ್ಲ ನೋಡುವಂಥ ಟೈಮು. ಸೊ ಫೈನಲಿ ನಮ್ಮ ಆಡಿಯನ್ಸ್ಗಳಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ ಆಗಸ್ಟ್ ಒನ್ಗೆ ಅವತ್ತಿನ ಜನಕ್ಕೆ ಒಂದು ಇನ್ವಿಟೇಷನ್ ಕೊಡಿ.
ಇಲ್ಲ ಆಕ್ಚುಲಿ ಇಲ್ಲ ಆಕ್ಚುಲಿ ತುಂಬಾ ಚೆನ್ನಾಗಿ ಬಂದಿದೆ ಮೂವಿ ಆಗಲಿ, ವಿಜುವಲೈಸ್ ಆಗಲಿ, ಕಂಟೆಂಟ್ ವೈಸ್ ಆಗಲಿ, ಪರ್ಫಾರ್ಮೆನ್ಸ್ ಎಲ್ಲಾನು ತುಂಬಾ ಚೆನ್ನಾಗಿ. ಬಟ್ ಥಿಯೇಟರ್ ಬಂದು ಜನ ನೋಡ್ರೆ ಹಂಡ್ರೆಡ್ ಪರ್ಸೆಂಟ್ ಇಷ್ಟಪಡ್ತಾರೆ ಅಂತ ಒಂದಿದೆ. ಸೊ ಎಲ್ಲರೂ ಬರ್ಬೇಕು.
ಎಲ್ಲರೂ ಬರ್ಬೇಕು. ಎಸ್ ಸರ್, thank you. ಸಿಕ್ಕಾಪಟ್ಟೆ ಒಳ್ಳೆ ವಿಚಾರಗಳನ್ನ ಮಾತಾಡಿದ್ರಿ. Thank you so much ಇಷ್ಟೊತ್ತು ಫಿಲ್ಮಿಬೀಟ್ಗೆ ಮಾತಾಡಿದ್ರಿ.